ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ಹುಬ್ಳಿಲಿ ಏನು ಮಾಡ್ತೀವಿ, ಇವತ್ತಿನ ದಿನ ಏನೇನು ತಿಂತೀವಿ, ಏನೇನು ಶಾಪಿಂಗ್ ಮಾಡ್ತೀವಿ ಅನ್ನೋದನ್ನು ನೋಡೋಣ ಬರ್ರಿ. ನಾವು ಶಿಗ್ಗಾವಿಯಿಂದ ಹೊರಟಿದ್ವಿ ರೀ. ಅಂದ್ರೆ ಸವಣೂರಿಂದ ಶಿಗ್ಗಾವಿಗೆ ಹೋಗಿ ಶಿಗ್ಗಾವಿಯಿಂದ ಹುಬ್ಳಿಗೆ ಡೈರೆಕ್ಟ್ ಬಸ್ ಸಿಕ್ತ್ರಿ. ಹೊಂಟೇವಿ ಆನ್ the way. ಇದು ನೋಡ್ರಿ, ಹುಬ್ಳಿ ಹತ್ರ ಇರುವಂಥ, ವರೂರ್ ಹತ್ರ ಇರುವಂಥ ಶ್ರೀ ಶಿವಶಕ್ತಿ ಧಾಮ ಶಿವನ್ ಟೆಂಪಲ್. ಆಮೇಲೆ ನೋಡ್ರಿ, ಮುಂದೆ ಬಂದ್ರೆ ಹುಬ್ಳಿ ರೀಚ್ ಆದ್ವಿ. ಸಿದ್ಧಾರೂಢ ಮಠದ ಮಹಾದ್ವಾರ ಕಾಣ್ತು. ಆಮೇಲೆ ನೆಕ್ಸ್ಟ್ ಹೊಸ ಬಸ್ ಸ್ಟ್ಯಾಂಡ್, ಹುಬ್ಳಿ ಹೊಸ ಬಸ್ ಸ್ಟ್ಯಾಂಡ್ ಭಾಳ ವಿಶಾಲವಾಗಿ ಚೆನ್ನಾಗಿ ಮಾಡ್ಯಾರ್ರಿ. ಆಮೇಲೆ ಜನನಿ ಮತ್ತು ಹಾರ್ದಿಕ್ ಅವರು ಮುಂಚೆ ಹೋಗಿದ್ರು ಅವ್ರ ಅತ್ತಿ ಜೋಡಿ, ಹಾಗಾಗಿ ನಾವು ಅವ್ರನ್ನ ರೀಚ್ ಆದ್ವಿ. ನೆಕ್ಸ್ಟ್ ಹೋಗಿದ್ದೆ ನಾವು ಮೊನ್ನೆ ತಾನೇ ಗ್ರ್ಯಾಂಡಾಗಿ ಓಪನಿಂಗ್ ಆಗಿರುವಂತಹ ಮಾಂಗಲ್ಯ ಮಾಲ್. ಅಂದರೆ ಎಲ್ಲ ಥರದ ಕಿಡ್ಸಿಗಾಗಲಿ, ಮೆನ್ಸಿಗಾಗಲಿ, ವುಮೆನ್ಸಿಗಾಗಲಿ ಸೀರೆ, ಎಲ್ಲ ಥರದ ಬಟ್ಟೆಗಳು ಸಿಗ್ತವ್ರಿ. ಮದುವೆಗೆ ಎಲ್ಲ ಜವಳಿ ಹಾಕಿಸ್ಬೋದು ಇಲ್ಲೇ. ರೀಸನಬಲ್ ಪ್ರೈಸ್ ಐತಿ, ಚಲೋ ಆಫರು ಕೂಡ ಇದ್ದವು ರೀ. ಹಾಗಾಗಿ ನೋಡಿ ಬರೋನು, ನಮ್ಮ ನಾದ್ನಿ ಅವ್ರ ಗೆಳತಿ ಮದ್ವೆಗೆ ಸೀರೆ ತೊಗೋಬೇಕಂತ ಅಂದ್ಕೊಂಡಿದ್ಲು ರೀ. ಹಾಗಾಗಿ ನೋಡೋಣ ಅಂಥೇಳಿ ಹೋಗಿದ್ವಿ ಶಾಪ್ ಒಳಗೆ, ಅಂದ್ರೆ ಮಾಲ್ ಒಳಗೆ. ಎಲ್ಲ ಮಸ್ತ್ ಕಸ್ಟಮರ್ನ ಅಟ್ರ್ಯಾಕ್ಟ್ ಮಾಡೋ ಸಲುವಾಗಿ ಸಾಂಗು ಗಿಂಗೆಲ್ಲ ಹಾಕಿದ್ರು. ನಮ್ಮ ಚೋಟುಗ್ ಜನನಿಗೆ ಒಳ್ಳೆ ಫ್ಲೋರ್ ಆಗಿರೋದ್ರಿಂದ ಮಸ್ತ್ ಡ್ಯಾನ್ಸ್ ಮಾಡಾತಿದ್ರು ರೀ. ಎಲ್ಲ ಕಿಡ್ಸಿಗೆ ಭಾರಿ ಚಲೋ ಅದಾವ್ರಿ ಪೀಸಸ್, ಅಂದ್ರೆ ಚಡ್ಡಿ ಅವೆಲ್ಲ ಭಾಳ ಚಲೋ ಪ್ರೈಸ್ನಾಗ ಅದಾವು. ಫಸ್ಟ್ ಫ್ಲೋರ್ ಒಳಗೆ ಸೀರೆ ಆದ್ರೆ ನೆಕ್ಸ್ಟ್ ಸೆಕೆಂಡ್ ಫ್ಲೋರ್ ಒಳಗೆ ಮೆನ್ಸ್ ಮತ್ತು ಕಿಡ್ಸಿಗಾಗಿ ಫ್ಲೋರ್ ಮಾಡ್ಯಾರಿ. ನೆಕ್ಸ್ಟ್ ಕಿಡ್ಸಿಗೆ ನೋಡ್ರಿ, ಹುಡ್ರೆಲ್ಲ ಆರ್ಸಾಕತ್ತಿದ್ರು. ನಮ್ಮ ಚೋಟುಗ ಶರ್ವಾನಿ ನೋಡಾತಿದ್ವಿ ನಾವು, ಯಾವುದು ಸೂಟ್ ಆಕೈತಿ ಅಂಥೇಳಿ. ಅವ್ರ ಅಕ್ಕ ಅವ್ರ ತಮ್ಮಗ ಶರ್ಟ್ ತಂದು ತಂದು ತೋರ್ಸಾತಿದ್ಲು ರೀ. ಭಾಳ ಚಂದ ಕಲೆಕ್ಷನ್ ಐತ್ರಿ. ನೀವು ಒಂದ್ಸರಿ ಹುಬ್ಳಿಗೆ ಹೋದ್ರೆ ಮಾಂಗಲ್ಯಂ ಮಾಲಿಗೆ ಭೇಟಿ ಕೊಡ್ರಿ. ಭಾಳ ಚಂದ ಬರ್ತಡೇಗೆ ಗ್ರ್ಯಾಂಡ್ ಡ್ರೆಸ್ಸು ಎಲ್ಲ ಭಾಳ ಚಂದ ಸಿಗ್ತಾವು ಅಲ್ಲೇ. ಭಾಳ ವಿಶಾಲವಾದ ಮಾಲ್ ಐತಿ ನೋಡ್ರಿ. ಈ ಥರ ಜೂಮರ್ ಭಾಳ ಚಂದ ಡೆಕೋರೇಷನ್ ಎಲ್ಲ ಮಾಡಿದ್ರು. ಲೈಟಿಂಗ್ಸ್ ಅಂದ್ರೆ ಮಸ್ತ್. ಬಟ್ಟೆಗಳು ಮಾತ್ರ ಚಲೋ ಅದವು. ಒಳ್ಳೆ ಆಫರ್ ಕೂಡ ನಡಾತಿದ್ವು. ಜನನಿ ಮತ್ತು ಹಾರ್ದಿಕ್ ಭಾಳ ಎಂಜಾಯ್ ಮಾಡಾತಿದ್ರಿ, ಯಾಕಂದ್ರೆ ಅವ್ರಿಗೆ ಜರ್ನಿ ಅಂದ್ರೆ ಭಾಳ ಇಷ್ಟ. ಈ ರೀತಿಯಲ್ಲಿ ಹೊರಗಡೆ ಹೋದಾಗ ಭಾಳ ಎಂಜಾಯ್ ಮಾಡ್ತಾರೆ ನೋಡ್ರಿ. ನಾವು ನೆಕ್ಸ್ಟ್ ಸೀರೆ ತೊಗೊಂಡು ಬಂದ್ವಿ. ನೆಕ್ಸ್ಟ್ ಬಂದಿದ್ದ South Indian Mall, South India shopping mall. ಅಲ್ಲೆಲ್ಲ ಹೊರಗಿಂದ.
ಮನೆಯಿಂದ ರೆಡಿ ಮಾಡಿರ್ತೀವಿ ಎಲ್ಲ, ಅದಕ್ಕೆ ಪ್ಯಾಕ್ ಮಾಡಿ ಇಟ್ಕೊಂತಾರೆ ಲಗೇಜ್. ನೋಡ್ರಿ, ಎಂಟ್ರೆನ್ಸ್ ಗಣಪತಿ. ಇಲ್ಲಿ ಸೀರೆ ಕಲೆಕ್ಷನ್, ಫಸ್ಟ್ ಫ್ಲೋರ್ ಸೀರೆ ಕಲೆಕ್ಷನ್. ನೆಕ್ಸ್ಟ್ ಇದ ನೋಡ್ರಿ, ನಮ್ಮ ಜನನಿಗೆ ಮತ್ತು ಹಾರ್ದಿಕಗೆ ಭಾಳ ಇಷ್ಟ ಆಗಿದ್ದ ಪಾರ್ಟ್ ಅಂದ್ರೆ ಶಾಪಿಂಗ್ ಅಂತ ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಈ ಎಸ್ಕಲೇಟ್ರ್ ಒಳಗೆ ಭಾಳ ಮಜಾ ಮಾಡಿ ಆಟ ಆಡತ್ತಾರ್ರಿ. ಒಂದಲ್ಲ ನಾಲ್ಕೈದು ಸರಿ ಅದ್ರಾಗ ಹೋಗಿ ಬರೋದು, ಇಳಿದು ಬರೋದು ಮಾಡಾತ್ತಾರ್ರಿ. ಹಂಗಂತ ಹೇಳಿ ಒಬ್ಬರನ್ನ ಏನು ಬಿಟ್ಟಿರ್ಲಿಲ್ಲ ರೀ. ಅವ್ರ ಅತ್ತೆ ಅವ್ರನ್ನ ಕರ್ಕೊಂಡು ಹೋಗೋದು, ಇಳಿಸ್ಕೊಂಡು ಹತ್ತಿಸ್ಕೊಂಡು ಬರೋದು ಮಾಡಾತಿದ್ರು ರೀ. ನಮ್ಮ ಜನನಿ ಹಾರ್ದಿಕ್ಗೆ ಒಂದು ಮಿಡಿ ಪ್ಯಾಂಟ್ ಶರ್ಟ್ ನೋಡಾತಿದ್ವಿ ರೀ ನಾವು. ನೋಡ್ರಿ, ಈ ರೀತಿ ಎಸ್ಕಲೇಟ್ರ್ ಒಳಗೆ ಹತ್ತೋದು ಇಳಿಯೋದು ಮಾಡಾತಿದ್ರು. ಮಕ್ಕಳನ್ನ ಒಬ್ಬರನ್ನ ಅಲ್ಲೇ ಬಿಡೋ ಹಂಗಿಲ್ರಿ, ಯಾಕಂದ್ರೆ ಭಾಳ ಡೇಂಜರ್ ಅದು ಎಲೆಕ್ಟ್ರಿಕಲ್ ಡಿವೈಸ್. ಬಟ್ಟೆ ಏನಾದರೂ ಸ್ವಲ್ಪ ಸಿಕ್ಕೊಂಡ್ರು ಅದ್ರಾಗ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರ್ತೈತ್ರಿ. ಹಾಗಾಗಿ ಮಕ್ಕಳನ್ನ ಅಷ್ಟ ಬಿಡಬಾರ್ದ್ರಿ ಅಲ್ಲೇ. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರ್ನಾಲ್ಕು ಸರಿ ಅದ್ರೊಳಗೆ ಮ್ಯಾಲೆ ಹತ್ತೋದು ಕೆಳಗೆ ಬರೋದು ಮಾಡಾತಿದ್ರು ರೀ. ಭಾಳ ಖುಷಿ ಆತು ಅವ್ರಿಗೆ. ನೆಕ್ಸ್ಟ್ ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿದ್ದು ನಮ್ಮ favourite part, Urban Oasis Mall ಬಾಜು ರೀ KFC favourite part ನಮ್ಮ ಜನನಿ ಮತ್ತು ಹಾರ್ದಿಕಗೆ, ಆಮೇಲೆ ನಮಗೂ ಕೂಡ. ಹೋದ್ವಿ ರೀ KFC ಬಕೆಟಿಗೆ ಅಂಥೇಳಿ. ಆಫರ್ನಾಗಿತ್ತು ಅಂಥೇಳಿ ಮೊದ್ಲು KFC bucket order ಮಾಡಿ ಬಂದೇವ್ರಿ. ನಮ್ಗೇನು ಬೇಕು ನಾವು ಆರ್ಡರ್ ಮಾಡ್ಕೋಬೋದು ರೀ. ಅಲ್ಲೇ ಒಂಥರ ಟ್ಯಾಬ್ಲೆಟ್ ಟೈಪ್ ಸ್ಕ್ರೀನ್ ಹಾಕಿರ್ತಾರೆ ರೀ. ಅದ್ರ ಮೇಲೆ ನಮ್ಗೇನು ಬೇಕು, ಅದ್ರ ಪ್ರೈಸ್ ಎಷ್ಟು, ಆಫರ್ ಏನೇನು ಇರ್ತೈತಿ ಎಲ್ಲ ಬರ್ದಿರ್ತಾರೆ ರೀ. ಅದ್ರೊಳಗೆ ನಾವು ಆಫರ್ನ ಫೈಂಡ್ ಮಾಡಿ ಆರ್ಡರ್ ಮಾಡಿ ಬರೋದಿರ್ತೈತೆ ರೀ. ಆರ್ಡರ್ ಮಾಡಿ ಒಂದು ಸ್ವಲ್ಪ ಹೊತ್ತಿಗೆ ಅವ್ರು ನಮ್ಮ ಟೇಬಲಿಗೆ ತಂದು ಕೊಡ್ತಾರೆ ರೀ. ನಾವು ಸ್ಟಾರ್ಟಿಂಗ್ ಜನನಿಯರ ಅತ್ತೆ ಆರ್ಡರ್ ಮಾಡಿ ಬರ್ತಾರೆ ರೀ, ನಾವು ವೇಟ್ ಮಾಡಾತಿದ್ವಿ. ಇವ್ರಿಗಂತೂ ಭಾಳ ಖುಷಿ ಆಗಿತ್ತು. ಅಂತೂ ಇಂತೂ ನೋಡ್ರಿ, ಬಂತು ನಮ್ಮದು ಫಸ್ಟ್ ಆರ್ಡರ್. KFC, Coke Cola, ಆಮೇಲೆ ಬರ್ಗರ್, ಆಮೇಲೆ ಫ್ರೆಂಚ್ ಫ್ರೈಸ್. ಇವರು ಮನೆಯಲ್ಲಿ ಸ್ಪೈಸಿ ಚಿಕನ್ ಮಾಡಿದರೆ ತಿನ್ನಂಗಿಲ್ಲ, ಆದ್ರೆ ಹೊರಗಡೆ ಫಾಸ್ಟ್ ಫುಡ್ ಎಷ್ಟು ಇಷ್ಟ ನೋಡ್ರಿ ಮಕ್ಕಳಿಗೆ. ಸಾಸ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಸೂಪರ್ ಐತಂತ ನೋಡ್ರಿ ಅವನಿಗೆ. ಬರ್ಗರ್ ತಿನ್ನತ್ತೇವ್ರಿ ಈಗ. ಆಮೇಲೆ ನಾವು ಆರ್ಡ್ರ್ ಮಾಡಿದಂಥ ಆಫರ್ ಒಳಗಿದ್ದಂಥ ನೋಡ್ರಿ ಬಕೆಟ್ ಬಂತ್ರಿ. ಇದ್ರೊಳಗೆ ನಾಲ್ಕು ಲೆಗ್ ಪೀಸ್, ಆಮೇಲೆ ನಾಲ್ಕು ಕ್ರಂಚಿ ಚಿಕನ್ ಪೀಸ್ ಇದ್ದವು ರೀ.
ನೋಡ್ರಿ ಅವ್ರದ್ದು ಬ್ಯಾಟಿಂಗ್ ಭಾಳ ಮಸ್ತ್ ಇತ್ತು. ಅದಕ್ಕೂ ಹುಬ್ಳಿಯೊಳಗೆ ಏನು ಫೇಮಸ್ ಅಂದ್ರೆ KFC branches ಭಾಳ ಅದಾವೆ ರೀ. ನೆಕ್ಸ್ಟ್ KFC ಇದು ಎಲ್ಲ ಮುಗಿಸ್ಕೊಂಡು ಈ ಕಡೆ ಬಂದ್ವಿ ರೀ. ಸ್ವಲ್ಪ ಮಕ್ಕಳಿಗೆ ಆಟ ಆಡಿಸಿ ಕರ್ಕೊಂಡು ಹೋದ್ರಾತ ಅಂಥೇಳಿ. ಇದು ನೋಡ್ರಿ, ಒಂದು ರೌಂಡಿಗೆ 50 ರುಪೀಸ್. ಅದನ್ನ ಆಟ ಆಡಾತಾಳ್ರಿ ಈಗ ನಮ್ಮ ಜನನಿ. ನೆಕ್ಸ್ಟ್ ನಮ್ಮ ಚೋಟು ಆಟ ಆಡ್ತಾನೆ. ಅವ್ರದ್ದು ಜೀಪ್ ರೈಡಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಹೋಗ್ಬೇಕಂದಿದ್ದು ಹುಬ್ಳಿಯಲ್ಲಿರುವಂಥ famous polar bear ice cream ರೀ. ಫ್ಯಾಮಿಲಿ ಐಸ್ ಕ್ರೀಮ್ ಪಾರ್ಲರ್ ಭಾಳ ಟೇಸ್ಟಿ ಆ್ಯಂಡ್ ಮಸ್ತ್ ಸಿಗ್ತೈತಲ್ಲ ಐಸ್ ಕ್ರೀಮ್ ಅಂತ ನಮ್ಮ ಅಂದ್ರೆ ಜನನಿಯವ್ರ ಅತ್ತೆ ಕರ್ಕೊಂಡು ಹೊಂಟಾರ್ರಿ ಅಲ್ಲೇ. ಹೋಗೋಣ ಬರ್ರಿ, ನೋಡೋಣ ಹೆಂಗಿರ್ತೈತಿ ಐಸ್ ಕ್ರೀಮ್ ಅಲ್ಲೇ ಅಂಥೇಳಿ. ಐಸ್ ಕ್ರೀಮ್ ಪಾರ್ಲರ್ ಅಂತೂ ಬಹಳ ನೀಟ್ ಆ್ಯಂಡ್ ಕ್ಲೀನ್ ಐತ್ರಿ. ನೋಡಾಕು ಅಷ್ಟೆ ರಿಚ್ನೆಸ್ ಐತಿ. ಆಮೇಲೆ ಐಸ್ ಕ್ರೀಮು ಚಲೋ ಇರ್ಬೋದು ಅಂತ ಅಂದ್ಕೊಂಡೇವ್ರಿ. ನೋಡೋಣ ಬರ್ರಿ, ಐಸ್ ಕ್ರೀಮ್ ಆರ್ಡರ್ ಮಾಡಿ ನಾವು ವೇಟ್ ಮಾಡಾತಿದ್ವಿ ಐಸ್ ಕ್ರೀಮ್ ಬರ್ತೈತಿ ಅಂಥೇಳಿ. ಜನನಿಯವ್ರ ಅತ್ತೆ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂಥೇಳಿ ಅವ್ರನ್ನ ವೇಟ್ ಮಾಡ್ಸಾತಿದ್ದಿರ್ರಿ. ಬರ್ರಿ ನೋಡೋಣ ಬರ್ರಿ ಹೆಂಗೈತಿದು ಐಸ್ ಕ್ರೀಮ್. ನಾವು ಫಸ್ಟ್ ಟೈಮ್ ತಿನ್ನಾತಿರೋದ್ರಿ ಹುಬ್ಳಿಯೊಳಗೆ ಈ ಐಸ್ ಕ್ರೀಮ್ ಪಾರ್ಲರ್ ಒಳಗೆ.
ಹಾಂ, ಬರ್ರಿ. Wow, super.
ಸೈಲೆಂಟ್ ಪ್ಲೇಸ್ ಜಾನು ಇದು. ಮಿಕ್ಸ್ ಮಾಡ್ಬೇಕು ಐತಲ್ಲ ಇದನ್ನ.
ಮಿಕ್ಸ್ ಮಾಡಿದ್ರೆ ಅದು ಮಸ್ತ್ ಕೂಡ್ತೈತಿ.
ಊರಿಗೆ ಹೋಗೋ ಮಟ್ಟ ಯಾವ್ದು?
ನೋಡಿದ್ರಲ್ಲ ಐಸ್ ಕ್ರೀಮ್ ಪಾರ್ಲರ್ ಒಳಗೆ ನಮ್ದು ಮಸ್ತಿ ಭಾಳ ಎಂಜಾಯ್ ಮಾಡ್ಕೊಂತ ತಿಂದ್ವಿ ರೀ.
ಅಲ್ಲಿ KFC ಹೊಡೆದಾಟ ಇಲ್ಲಿ.
ಹುಬ್ಳಿ ಒಳಗೆ ನಾವಿದ ಫಸ್ಟ್ ಟೈಮ್ ಆ ರೀತಿ ಐಸ್ ಕ್ರೀಮ್ ತಿನ್ನೋದು ಭಾಳ ಟೇಸ್ಟಿ ಆಗಿತ್ತು. ನೆಕ್ಸ್ಟ್ ನೋಡ್ರಿ, ಅಲ್ಲಿ ಬಂದಿದ್ದಂಥ ಮಕ್ಕಳ ಜೋಡಿ ಆಟ ಆಡತ್ತಿದ್ರು. ಅಲ್ಲಿಂದ ನೆಕ್ಸ್ಟ್ ನಾವು ಬಂದಿದ್ದು ಹೊಸ ಬಸ್ ಸ್ಟ್ಯಾಂಡ್ ಬಾಜು ಇರುವಂತಹ ಮಿಶ್ರಾ ಪೇಡ ಹೋಟೆಲ್ ಕಮ್ ಬೇಕ್ರಿ. ಅಲ್ಲೇ ಒಂದು ಸ್ವಲ್ಪ ಸ್ವೀಟ್ಸ್ ತೊಗೋಬೇಕಿತ್ತು, ಹಾಗಾಗಿ ಬಂದ್ವಿ ರೀ ನಾವು ಮಿಶ್ರಾ ಪೇಡ ಶಾಪಿಗೆ. ಅಲ್ಲೇ ಸ್ವೀಟ್ಸ್ ತೊಗೊಂಡು ನಾವು ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಕೊಂಡು ಊರಿಗೆ ಬಂದ್ವಿ ರೀ. ಇವತ್ತಿನ ನಮ್ದು shopping cum eating cum enjoyment video ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋನ ಕೊನೆವರೆಗೂ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you for watching this video. Please keep watching our video.